ಸ್ನೇಹಿತರೆ ನಮಸ್ಕಾರ, CHARTS LEARNING IN KANNADA YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಹೇಳಿದ್ದೀನಿ. ಲೈವ್ ಮಾರ್ಕೆಟಲ್ಲಿ ಯಾವುದೇ ಥರದ ಕಾಲ್ ಟಿಪ್ಸ್ ಪ್ರೊವೈಡ್ ಮಾಡಲ್ಲ. ಕಲಿಬೇಕು ಅನ್ನೋರು ನಂದು ನೆಕ್ಸ್ಟ್ ಬ್ಯಾಚು ಲೈಕ್ ನಿಮಗೆ ನೆಕ್ಸ್ಟ್ ವೀಕಲ್ಲಿ ಅನೌನ್ಸ್ ಮಾಡ್ತೀನಿ, ಅವಾಗ ಬೇಕಿದ್ರೆ ನೀವು ಜಾಯ್ನ್ ಆಗಿ ಕಲಿಬೋದು. ಸೊ ಲೈಕ್ ಈ ವಿಡಿಯೋ ಬಂದು ಗೋಲ್ಡ್ ವಿಡಿಯೋ ಆಗಿರುತ್ತೆ. ಮತ್ತು ಗೋಲ್ಡ್ ಟ್ರೇಡ್ ಮಾಡೋದು ಇದು ಟ್ವೆಂಟಿ ಫೋರ್ ಅವರ್ಸ್ ಮಾರ್ಕೆಟ್ ಆದ್ದರಿಂದ ಸ್ವಲ್ಪ ನಮಗೆ ಮೈಂಡ್ಸೆಟ್ನ ಲಾಜಿಕ್ನ ಎರಡನ್ನೂ ಅರ್ಥ ಮಾಡ್ಕೊಂಡು ಟ್ರೇಡ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಇರುತ್ತೆ. ಆ್ಯಂಡ್ ಕ್ಲಾಸ್ ಫೀ ತುಂಬ ಜನ ಕೇಳ್ತಿದ್ರಿ. ಕ್ಲಾಸ್ ಫೀ ಬಂದು ಮೂರು ಸಾವಿರ ಇರುತ್ತೆ. ಗೋಲ್ಡು ಮತ್ತು ನಿಫ್ಟಿ ಎರಡೂ ಗೈಡ್ ಮಾಡ್ತೀನಿ, ನಿಮ್ಮ ಕಂಫರ್ಟಬಲು. ಸೊ ನೀವು ಜಾಯ್ನ್ ಆಗಿ ಕಲಿಯೋರು ಕಲಿಬೋದು. Let's see ಇವತ್ತಿಂದು gold first profit or loss ನೋಡ್ಕೊಬರೋಣ. ಮತ್ತು ಫರ್ದರ್ ಟ್ರೇಡ್ ಮಾಡೋದಿಲ್ಲ ನಾನು ಗೋಲ್ಡಲ್ಲಿ, done for the day. So ಇದು ನಂದು ಗೋಲ್ಡು ಆಲ್ಮೋಸ್ಟು ನಿಮಗೆ ಪೆಂಡಿಂಗ್ ಆರ್ಡರ್ಸ್ ಆಗಲಿ, ಪೊಸಿಷನ್ಸ್, ಪೆಂಡಿಂಗ್ ಆರ್ಡರ್ಸ್, ಹಿಸ್ಟ್ರಿ ಹಿಸ್ಟ್ರಿಯಲ್ಲಿ ನೀವು ಏನು ನೋಡೋದಾದರೆ ಟುಡೇ ಟುಡೇ ಬಿಟ್ಟರೆ ಲಾಸ್ಟು ಒಂದು ವೀಕಿಂದ ನಾನು ಆ್ಯಕ್ಚುಲಿ ಏನೂ ಟ್ರೇಡ್ ಮಾಡಿಲ್ಲ ಇದರಲ್ಲಿ. ಸೊ ಫೈನಲಿ ಇದೇನೆಂದರೆ ಇವಾಗ ಆಲ್ಮೋಸ್ಟ್ ಒನ್ ತರ್ಟಿ ಫೈವ್ ಡಾಲರ್ನ ವಿಡ್ರಾ ಕೂಡ ಮಾಡಿದ್ದೀನಿ. ಇಮ್ಯಾಜಿನ್ ಮಾಡಿ, just one thirty five dollars within five minutes withdrawal ಕೂಡ ಆಯಿತು ನನಗೆ. ವಿತಿನ್ ಫೈವ್ ಮಿನಿಟ್ಸಲ್ಲ, ತ್ರೀ ಮಿನಿಟ್ಸಲ್ಲಿ ನನಗೆ ವಿಡ್ರಾಲ್ ಕೂಡ ಕೊಟ್ಟು ಮಾರ್ಕೆಟಲ್ಲಿ. I love this platform ಯಾರ್ ನಿಜವಾಗ್ಲೂ. ಏನಂದರೆ ಸಮ್ ಟೈಮ್ ಪ್ಲಾಟ್ಫಾರ್ಮ್ ಲ್ಯಾಗ್ ಇದೆ, ಇಲ್ಲ ಅಂತ ಹೇಳಲ್ಲ, ಸ್ಲೋ ಇದೆ, ಸಮ್ ಟೈಮು ಲ್ಯಾಗ್ ಆಗುತ್ತೆ, ಸಮ್ ಟೈಮ್ ಇಶ್ಯೂಸ್ ಇದೆ. ಬಟ್ ಸಮ್ ಟೈಮ್ ಇದು ಕೂಡ ಒಂದು ಗುಡ್ ಥಿಂಗ್ ಅಲ್ಲ. ಸೊ ಇದರಲ್ಲಿ ಏನಂದರೆ ನಮ್ಗೆ ಯಾವುದೇ ಥರದ ಬ್ರೋಕರೇಜ್ ಬಿಟ್ಟರೆ ಬೇರೆ ಇನ್ನೇನು ಕಟ್ತಾ ಇಲ್ಲ ನಾನು. Whatever amount I am earning, I know how to show it in income tax and all. So ಅದ್ರ ಪ್ರಕಾರ ಮಾಡ್ಕೊಳ್ತೀನಿ. ಬಟ್ ದಯವಿಟ್ಟು ನಿನ್ನ ನೀವು ನನಗೆ ಯಾರೂ ಇನ್ಕಮ್ ಟ್ಯಾಕ್ಸ್ ಆಗಲಿ, ಫಾರೆಕ್ಸ್ ಲೀಗಲ್ ಇಲೀಗಲ್ ಅದು ಏನೂ ಕ್ವಶನ್ ಕೇಳಬೇಡಿ. Because everything ನನ್ನ ಸಿ ಎ ಏನಿದ್ದಾನೆ ಅದನ್ನು ಅದು ನೋಡ್ಕೊಳ್ತಾನೆ. ನಿಮಗೆ ನಿಮ್ಮ ಪ್ರಕಾರ ನಿಮ್ಗೆ ಯಾರು ನಿಮ್ಮ ಸಿ ಎ ಕಂಫರ್ಟಬಲ್ ಇರ್ತಾರೆ ಅವ್ರ ಜೊತೆ ನೀವು ಮಾಡ್ಕೊಳ್ಳಿ. ಸೊ ಇವತ್ತಿಂದು ಟ್ರೇಡ್ಸ್ ನೋಡೋದಾದರೆ all my selling trades, sell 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 sell, ಓಕೆನಾ. ಕಂಪ್ಲೀಟಾಗಿ ಐದು ಟ್ರೇಡು ಸೆಲ್ ಟ್ರೇಡ್ಸು. ಫಸ್ಟ್ ಟ್ರೇಡಲ್ಲಿ ಒಂದು thirty four dollar loss, second forty six profit, twenty five profit, fifty nine profit, forty profit. So hold ಮಾಡಿದರೆ I could have made it much more. ಇದಕ್ಕಿಂತ ತುಂಬಾ ಜಾಸ್ತಿ ಅಮೌಂಟ್ ಆಗಿರೋದು, ಆಲ್ಮೋಸ್ಟ್ ಒಂದು ಇಪ್ಪತ್ತೈದು ಸಾವಿರ ದುಡ್ಡಾಗಿರೋದು. ಬಟ್ ಏನು ತುಂಬ ದಿನ ಆದಮೇಲೆ ಗೋಲ್ಡಲ್ಲಿ ಟ್ರೇಡ್ ಮಾಡ್ತೀನಿ. ಮತ್ತು ಈಗಿನ ನಾಳೆ ಒಂದಿನ ಕಳೆದ್ರೆ ಲೈಕ್ ನನಗೂ ಕೂಡ ಈಸಿ ಅನಿಸುತ್ತೆ. ಏನಂದರೆ another one or two days ಕಳೆದ್ಮೇಲೆ ಜಾನ್ವರಿ ಫಸ್ಟಿಂದ ನನ್ನ ಕಾ ಇದು ಕೂಡ ಈಸಿ ಆಗುತ್ತೆ. ಏನಕ್ಕೆ ಅಂದರೆ ಗೋಲ್ಡಲ್ಲಿ ಆಲ್ರೆಡಿ ನಾನು ನಂದು ಟಾರ್ಗೆಟ್ ಏನಿದೆ ಅದನ್ನು ನಾನು ಕೂಡ ರೀಚ್ ಆಗೋದ್ರಲ್ಲಿ ಇದ್ದೀನಿ. ನಿಮಗೆ ನನ್ನ ಟಾರ್ಗೆಟ್ ಬಗ್ಗೆ ತೋರಿಸ್ಬೇಕಂದ್ರೆ ವೇರ್ is that one, ಇಲ್ಲಿ ತೋರಿಸುತ್ತಾ? ಇಲ್ಲಿ ಬರಲ್ಲ. ಓಕೆ ಓಕೆ ಇದರಲ್ಲಿ ಕೂಡ ಇಲ್ಲ. ಫೈನ್, ಅದನ್ನು ಹುಡುಕಿ ತೆಗಿಬೇಕು ನಾನು ಎಕ್ಸೆಲ್ ಶೀಟು. Let's see, ನೋಡೋಣ. ಎಕ್ಸೆಲ್ ಶೀಟಲ್ಲಿ ನಿಮಗೆ ಯಾವಾಗಲಾರು ಅದ್ರದ್ದು ನನ್ನ ಟಾರ್ಗೆಟ್ ಎಷ್ಟಾಗಿದೆ ಅನ್ನೋದು ಕೂಡ ನಾನು ನಿಮಗೆ ತೋರಿಸ್ತೀನಿ. ಆವಾಗ ನಿಮಗೂ ಒಂದು ಐಡಿಯಾ ಸಿಗುತ್ತೆ. Because complete system close ಆಗಿರೋದ್ರಿಂದ ಮತ್ತೆ ಮತ್ತೆ ಹುಡ್ಕೋದು ಕಷ್ಟ. ಸೊ ಇನ್ನೊಂದು ಎಂಟು ಸಾವಿರ ದುಡ್ಕೊಬೇಕಷ್ಟೇ ನಾನು. ಸೊ ಆಲ್ಮೋಸ್ಟ್ ನನ್ನ ಎಕ್ಸೆಲ್ ಶೀಟ್ ಪ್ರಕಾರ ಎಪ್ಪತ್ತ್ಮೂರು ಸಾವಿರ ಅರ್ನ್ ಮಾಡಿದ್ದೀನಿ, ಎಂಬತ್ತು ಸಾವಿರ ಹಾಕೊಂಡಿದ್ದೆ, ಎಪ್ಪತ್ತ್ಮೂರು ಸಾವಿರ ಅರ್ನ್ ಮಾಡಿದ್ದೀನಿ, ಏಳು ಸಾವಿರ ಅರ್ನ್ ಮಾಡ್ಕೊಬೇಕು ಈ ಮಂತಲ್ಲಿ. ಸೊ ಅಲ್ಲಿಗೆ ನನ್ನ ಇನ್ವೆಸ್ಟ್ಮೆಂಟ್ is back, ನನ್ನ ಇನ್ವೆಸ್ಟ್ಮೆಂಟ್ ನನಗೆ ಬರುತ್ತೆ ವಾಪಸ್ಸು.
Then I can trade it completely free ಮೈಂಡ್ಸೆಟ್ಟಲ್ಲಿ trade ಮಾಡ್ಬೋದು ಅನ್ನೋದು ನನ್ನ ಭಾವನೆ. ಸೊ ಹಾಗಾಗಿನೇ ಓಕೆ, ನಿಮಗೆ ಇವಾಗ ಲೈಕು ಈ ತೋರಿಸಿರೋದ್ರಲ್ಲಿ ನಾನು ಎಲ್ಲಿಂದ ಟ್ರೇಡ್ ಮಾಡಿದೆ, ಯಾಕೆ ಟ್ರೇಡ್ ಮಾಡಿದೆ, ಎರಡೂ ನಾನು ನಿಮಗೆ ಗೈಡ್ ಮಾಡ್ತಾ ಹೋಗ್ತೀನಿ. ಜಸ್ಟ್ ವಾಚ್ ಔಟ್ it, ಓಕೆನಾ? Let's close the X M portal, no more trades further. ಮತ್ತೆ ಟ್ರೇಡ್ ಮಾಡೋಕ್ಕೆ ನನಗೂ ಇಷ್ಟ ಇಲ್ಲ. ದಿನದ ಟಾರ್ಗೆಟ್ ಆದಮೇಲೆ ನಾನು ಟೆನ್ಷನ್ ತೊಗೊಂಡು ಟ್ರೇಡ್ ಮಾಡ್ಲಿಕ್ಕೆ ಹೋಗೋದಿಲ್ಲ. ಗೋಲ್ಡಲ್ಲಿ ಇವತ್ತು ಒಳ್ಳೆ ಮೂಮೆಂಟ್ ಇದೆ, ಬೆಳಗ್ಗೆಯಿಂದ ಬಿ ಸೆಲ್ಲಿಂಗ್ ಸೈಡ್ ಮೂಮೆಂಟ್ ಇದೆ. Selling always fast, buying always slow. So ಅದೇ ರೀಸನು. ನೀವು ನಿಫ್ಟಿ ಹೇಳಬೇಕಂದ್ರೆ ನಾನು ಏನಕ್ಕೆ ನಿಫ್ಟಿ ಟ್ರೇಡ್ ಮಾಡಲಿ ಅನ್ನೋದಾದ್ರೆ, ನಿಫ್ಟಿ ನೋಡಿ ಇಲ್ಲೇ ನಿಂತ್ಕೊಂಡು ಒದ್ದಾಡ್ತೈತೆ ನಿಫ್ಟಿ. ಅಫ್ಕೋರ್ಸ್ ನಿಮಗೆ ಟೂ ಡೇಸಿಂದ ಬೀಳ್ತಾ ಇದೆ ಸರ್, ನೀವೇನು ಟ್ರೆಂಡಿ ಮಾರ್ಕೆಟಲ್ಲಿ ಒಂದೆರಡು ಮೆಸೇಜ್ ನೋಡಿದೆ, ನಗು ಬಂತು ನನಗೆ. ಸರ್ ಏನು ಸರ್ ನಿನ್ನೆ ಮೊನ್ನೆನೂ ಟ್ರೆಂಡಿ ಇತ್ತು, ಇವತ್ತು ಟ್ರೆಂಡಿ ಇತ್ತು, ನೀವೇನು ಟ್ರೇಡೇ ಮಾಡಿಲ್ಲ, so we done it, made it this money that money ಅಂತ. I am happy, ನೀವು ದುಡ್ಡು ಮಾಡ್ಕೊಂಡಿದ್ದೀರಾ, ನಿಮ್ಮ ಖುಷಿ ಅದು, ನಿಮ್ಮ ಕಂಫರ್ಟಬಲ್, ನಿಮಗೆ ರಿಸ್ಕು ನಿಮ್ಮ ರಿವಾರ್ಡ್ ಪ್ರಕಾರ ಮ್ಯಾಚ್ ಆಗಿದೆ ಅಂದರೆ ಓಕೆ. ನನ್ನ ರಿವಾರ್ಡ್ ಪ್ರಕಾರ ನನಗೆ ಮ್ಯಾಚ್ ಆಗಿಲ್ಲ, ನನಗೆ ಲೈಕ್ ಟ್ರೇಡ್ ಮಿಸ್ ಆಗಿದೆ, ಫರ್ದರ್ ಟ್ರೇಡ್ ಮಾಡಿಲ್ಲ. ಸೊ ಫರ್ದರ್ ನಾನು ಟ್ರೇಡ್ನ ಇಲ್ಲೂ ಕೂಡ ಟ್ರೇಡ್ ಮಾಡ್ಬೋದಿತ್ತಾ? ನೋ ಐಡಿಯಾ. ಇಲ್ಲಿ ಟ್ರೇಡ್ ಮಾಡ್ಬೋದಿತ್ತಾ? ಸೀರಿಯಸ್ಲಿ ನಂಗೆ ಗೊತ್ತಿಲ್ಲ, because ನನಗಿಲ್ಲಿ ಕನ್ಫ್ಯೂಷನ್ ಜಾಸ್ತಿ ಇದ್ದಾಗ ನಾನು ಹೆಚ್ಚಿಗೆ ರಿಸ್ಕ್ ತೊಗೊಂಡು ಟ್ರೇಡ್ ಮಾಡ್ಲಿಕ್ಕೆ ಹೋಗೋದಿಲ್ಲ. ನಾ tomorrow is my best day, I can do it. So today ನಾನು ನಿಫ್ಟಿಯಲ್ಲಿ ಮಾಡ್ಕೊಂಡಿಲ್ಲ, ಗೋಲ್ಡಲ್ಲಿ ಅಮೌಂಟ್ ಮಾಡ್ಕೊಂಡಿದ್ದೀನಿ, ಹ್ಯಾಪಿ ಅಲ್ಲ. ಸೊ ಯಾವುದ್ರಲ್ಲಾರು ಒಂದ್ರಲ್ಲಿ ದುಡ್ಕೊಂಡ್ರೆ ಸಾಕು, ಅದರಲ್ಲಿ ಏನಿದೆ. ಸೊ ಗೋಲ್ಡಲ್ಲಿ ಈಗ ನೀವು ಅದನ್ನು ಬಿಡಿ, ನಿಫ್ಟಿ ಕತೆ ನಿಫ್ಟಿ ನೋಡೋಣ ನಾಳೆ ಥಿಂಗ್ಸ್ ನಾಳೆಗೆ. I know that ಯಾವಾಗಲೂ ಅಷ್ಟೇ ಮಂತ್ಲಿ ಎಕ್ಸ್ಪೈರಿ ನಿಯರ್ ಇದ್ದಾಗ ನಿಫ್ಟಿ ಸಿಕ್ಕಾಪಟ್ಟೆ ಡ್ರಾಮಾ ಮಾಡುತ್ತೆ. ಸೊ ಬಿ ಕೇರ್ಫುಲ್, ನಾಳೆ ಮಂತ್ಲಿ ಎಕ್ಸ್ಪೈರಿ ಇದೆ, ಯಾವಾಗ ಎಲ್ಲಿ ಕಡೆಯಿಂದ ಸ್ಪೈಕ್ ಕೊಡ್ತಾರೆ ಅಂತ ಹೇಳೋಕ್ಕಾಗಲ್ಲ. ಸೊ ನಾನು ನಿಮಗೆ ಇದನ್ನು ಗೈಡ್ ಮಾಡ್ತಾ ಹೋಗ್ತೇನೆ ನೋಡಿ first. So market started with almost ನಮಗೆ ಬೆಳಗ್ಗೆನೇ ಒಂದು ಆರು ಏಳು ಗಂಟೆಗೆ ಯಾರು ಟ್ರೇಡ್ ಮಾಡ್ತೀನಿ ಅನ್ನೋರಿಗಿದ್ರೆ ಒಂದು ಉತ್ತಮವಾದ ಮೂಮೆಂಟ್ಸ್ ಕೊಟ್ಟಿದೆ ಮಾರ್ಕೆಟು. ಎಕ್ಸಾಕ್ಟ್ ನಿಮಗೆ ಆರು ಗಂಟೆಯಲ್ಲಿ ತರ್ಟಿ ಏಯ್ಟ್ ಪರ್ಸೆಂಟಿಂದ ರಿಜೆಕ್ಷನ್ನು, ಫಿಫ್ಟಿ ಸಿಕ್ಸ್ಟಿ ಒನ್ ಪರ್ಸೆಂಟಿಂದಲೂ ರಿಜೆಕ್ಷನ್ ಆಗಿದೆ. ಸೊ ನಾನು first trade I started with this fifty one percent ಟ್ರೇಡಿಗೆ ಬಂದಾಗ ಇವತ್ತು ಆ್ಯಕ್ಚುಲಿ ಬೇಗ ಇದ್ದಿದ್ದೆ ನಾನು. ಯೂಶ್ವಲಿ ನಾನು ನಿಫ್ಟಿಗಿಂತ ಮುಂಚೆ ನಾನು ಅದನ್ನು ಟ್ರೇಡ್ ಮಾಡಲಿಕ್ಕೆ ಹೋಗೋದಿಲ್ಲ ನಾನು. ಸೊ ನಿಫ್ಟಿ ಟ್ರೇಡ್ ಮಾಡೇನೆ ಮಾಡೋದು. ಬಟ್ ಹಾಗಾಗಿ ಒಂದು ಪ್ಲೇಸಲ್ಲಿ ಸಿಕ್ಕಿತ್ತು. ಇಲ್ಲಿ ಫಸ್ಟ್ ಟ್ರೇಡಲ್ಲಿ ಲಾಸ್ ಆಯಿತು. ಲಾಸ್ ಆದಮೇಲೆ ಅಗೇನ್ ರಿಜೆಕ್ಷನಲ್ಲಿ ತೊಗೊಂಡೆ, ಅದನ್ನು ಕವರ್ ಕೂಡ ಮಾಡಿದ್ದೀನಿ. Then I waited I waited waited waited. So easy trade ಎಲ್ಲಿಂದ ಸಿಕ್ತು ಅಂತಾರೆ, this was my good trade. ಎಕ್ಸಾಕ್ಟಾಗಿ two three six six point two point six one ಏಯ್ಟಿಗೆ ಬಂದಾಗ ತೊಗೊಂಡೆ. ವೆರಿ ಈಸಿ ಟ್ರೇಡು, ಅದರಲ್ಲಿ ಒಂದು ಸ್ವಲ್ಪ ಕ್ಯಾಪ್ಚರ್ ಆಯಿತು. ಸೊ ಅದಾದಮೇಲೆ ವೆಯ್ಟ್ ಮಾಡ್ತಿದ್ದೆ, ಮಾರ್ಕೆಟ್ ಸೈಡ್ ವೇಸ್ ಇದೆ, let's see ನೋಡೋಣ ಯಾವ ಕಡೆ ಮೂವ್ ಆಗುತ್ತೆ ಅನ್ನೋದನ್ನು. ಸೊ ಒನ್ಸ್ ನನಗೆ market started falling, so this was the level. ನಾನು ನಿಮಗೆ ನಿಫ್ಟಿ ವಿಡಿಯೋದಲ್ಲಿ ಹೇಳಿದ್ದೀನಿ. ಸೊ ಇಲ್ಲಿಂದ ಬೈಯಿಂಗ್ ಝೋನು ಕೂಡ ಇದೆ ಮಾರ್ಕೆಟಲ್ಲಿ, ಸ್ವಲ್ಪ ಟಫ್ ಆಗುತ್ತೆ ಮಾರ್ಕೆಟಲ್ಲಿ ಟ್ರೇಡ್ ಮಾಡೋದು ಅಂತ. ಯಾವಾಗ ನನಗೆ ಈಸಿ ಟ್ರೇಡ್ ಆಯ್ತು ಗೊತ್ತಾ market, once it is break down done. So break down ಆ ನಿಯರಲ್ಲಿ ಬ್ರೇಕ್ ಡೌನಿಗೆ ಬಂದಾಗ ನಾನು ಒಂದು ಟ್ರೇಡ್ ಎತ್ಕೊಂಡೆ. So I miss one thing ಇಲ್ಲಿ ಹೇಳ್ಬೇಕು ನಿಮಗೆ, ಹನ್ನೆರಡುವರೆಗಿದು ತೊಗೊಂಡ್ರೆ ಟ್ರೇಡು, ಹನ್ನೆರಡುವರೆ ಟೈಮಿಂಗ್ಸ್ ನಾನು ನೋಡಲಿಲ್ಲ. ಆ್ಯಕ್ಚುಲಿ ಹನ್ನೆರಡುವರೆಗೆ ಲಂಡನ್ ಪ್ರೀ ಲಂಡನ್ ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗಿ ಕೇರ್ಫುಲ್ಲಾಗಿ ಟ್ರೇಡ್ ಮಾಡಬೇಕು, ಆ ಮೂಮೆಂಟಲ್ಲಿ ವಾಲಟೈಲ್ ಜಾಸ್ತಿ ಇರುತ್ತೆ. ಸೊ ಇಮಿಡಿಯೇಟಾಗಿ ನಾನು ಈ ಹತ್ತು ಪಾಯಿಂಟೆಲ್ಲ ಕ್ಯಾಪ್ಚರ್ ಮಾಡೋನಲ್ಲ, ನಾನು ದಿನ ಟಾರ್ಗೆಟಿಗೆ ಟ್ರೇಡ್ ಮಾಡ್ತಿದ್ದೆ. ಯಾಕೆಂದರೆ ತುಂಬ ದಿನ ಆದಮೇಲೆ ಗೋಲ್ಡ್ ಟ್ರೇಡ್ ಮಾಡ್ತೀನಿ ಅಂದರೆ ಸ್ವಲ್ಪ ರಿಜಿಡ್ನೆಸ್ ಇರುತ್ತಲ್ಲ, ಅದಕ್ಕೋಸ್ಕರ ಫೈನಲಿ ಅದಾಯಿತು. ಅದಾದಮೇಲೆ ಈ ಟ್ವೆಂಟಿ ತ್ರೀ ಪರ್ಸೆಂಟ್ ಯಾಕೆ ನಿಮಗೆ ಒಂದು ನಿಮಗೆ ತುಂಬ ಡೌಟ್ಸ್ ಇರುತ್ತೆ, ಈ ಟ್ವೆಂಟಿ ತ್ರೀ ಪರ್ಸೆಂಟ್ ಯಾಕೆ ಹೋಲ್ಡ್ ಮಾಡಿಲ್ಲ ಕ್ವಶನ್ ಮಾರ್ಕ್ ಎಲ್ರಿಗೂ ಇರುತ್ತೆ. Because market sharp ಫಾಲಲ್ಲಿದೆ, back to twenty three percent ಯಾಕೆ ಹೋಲ್ಡ್ ಮಾಡಿಲ್ಲ? Simple mindset. London session ಹನ್ನೆರಡುವರೆ ಆಯ್ತು ಸ್ಟಾರ್ಟ್ ಆಗುತ್ತೆ. ಸೊ ಲಂಡನ್ ಸೆಷನ್ ಕ್ಯಾಂಡಲ್ ಇದು. ಮೊದಲು ಒಂದು ಅರ್ಧ ಗಂಟೆ ವೊಲಟಿಲಿಟಿ ಜಾಸ್ತಿ ಇರುತ್ತೆ, because London session ಕೂಡ ಹ್ಯೂಜ್ ವಾಲ್ಯೂಮ್ ಇರೋವಂಥ ಮಾರ್ಕೆಟು. ಸೊ ಹ್ಯೂಜ್ ವಾಲ್ಯೂಮ್ ಇರೋ ಮಾರ್ಕೆಟಲ್ಲಿ ನಿಮಗೆ ಸ್ಟಾರ್ಟಿಂಗ್ ವೊಲಟಿಲಿಟಿ ಇದ್ದೇ ಇರುತ್ತೆ. ಲೈಕ್ ನಮಗೆ ಹಿಂಗೆ ಯು ಎಸ್ ಮಾರ್ಕೆಟ್ ಎಂಟು ಗಂಟೆಗೆ ಓಪನ್ ಆದಾಗ ಹ್ಯೂಜ್ ವಾಲ್ಯೂಮ್ ಇರುತ್ತೆ ಅಂತ. ಸೊ ಹಾಗಾಗಿ ಮಾರ್ಕೆಟು ರಿಟರ್ನು ಅಗೇನ್ ನನಗೆ ತರ್ಟಿ ಏಯ್ಟ್ ಪರ್ಸೆಂಟಿಗೆ ಬರುತ್ತೆ ಅಂದ್ಕೊಂಡೆ. It is not coming. Thirty eight ಪರ್ಸೆಂಟಿಗೆ ಬರೋದು ಕೂಡ ಡೌಟ್ ಇತ್ತು, ಯಾಕೆಂದರೆ ವೈಡ್ ರೇಂಜ್ ಆಗಿತ್ತು ಆಲ್ರೆಡಿ ಮಾರ್ಕೆಟು. ಜಸ್ಟ್ ನನಗೆ ಸೆಕೆಂಡ್ ಅಗೇನ್ ಈ ಕ್ಯಾಂಡಲ್ ರಿಜೆಕ್ಷನ್ ಕ್ಯಾಂಡಲ್ ಆದಾಗ ಇಲ್ಲಿ ತೊಗೊಂಡೆ, ಇಲ್ಲೊಂದು ಟೂ ತ್ರೀ ಪಾಯಿಂಟ್ಸ್ ಕ್ಯಾಪ್ಚರ್ ಮಾಡಿ ಕ್ಲೋಸ್ the day, ಓಕೆನಾ? ಸೊ ಫೈನಲಿ ಕ್ಲೋಸ್ ಮಾಡಿದ್ದೀನಿ. ಮಾರ್ಕೆಟ್ ಇವತ್ತು ಇಲ್ಲೇ ಟ್ರೇಡ್ ಸೈಡ್ ವೇಸ್ ಆಗಿದೆ. ಯಾಕೆ ಸೈಡ್ ವೇಸ್ ಆಗಿದೆ ಕಂಪ್ಲೀಟ್ಲಿ ನೋಡಿ. ಸೊ ಸೈಡ್ ವೇಸ್ ಇದೆ ಸ್ಟಿಲ್ ಮಾರ್ಕೆಟಲ್ಲಿ. This is the resistance zone, this is the resistance zone. Up to ಇಲ್ಲಿ ತನಕಲೂ ನಮಗೆ ಸೆಲ್ಲಿಂಗ್ ಸೈಡೇ ಇರುತ್ತೆ ಮಾರ್ಕೆಟು. ಸೊ ಗೋಲ್ಡು ಇಲ್ಲಿ ತನಕಲೂ ನಾನು ಎಕ್ಸ್ಪೆಕ್ಟೇಷನ್ ಇರೋದು ಇಲ್ಲಿ ತನಕಲೂ ಸೆಲ್ಲಿಂಗ್ ಸೈಡ್ ಇರುತ್ತೆ. ಇಲ್ಲಿಂದ ಮೇಲಕ್ಕೆ ಬಂದರೆ ಸ್ವಲ್ಪ ಮಾರ್ಕೆಟಲ್ಲಿ ಇಲ್ಲಿಂದ ಏನು ಶಾರ್ಪ್ ಸೆಲ್ ಮಾಡಲ್ಲಿ ವೆಯ್ಟ್ ಮಾಡ್ತಿದ್ರು ಬಿಗ್ ಪ್ಲೇಯರ್ಸ್ಗಳು ಯಾರು ಶಾರ್ಪ್ ಸೆಲ್ ಮಾಡ್ಕೊಂಡಿದ್ದಾರೆ ಅವ್ರುಗಳು ಪ್ರಾಫಿಟ್ ಬುಕ್ ಮಾಡಿರ್ತಾರೆ ಆಲ್ಮೋಸ್ಟು. ಇದರಿಂದ ಮೇಲಕ್ಕೆ ಬಂದರೆ ಮಾರ್ಕೆಟ್ will be bullish ಆಗೋ ಚಾನ್ಸಸ್ ಸ್ವಲ್ಪ ಇದೆ, ಓಕೆನಾ? ಅದಕ್ಕೆ ನಾನು point six one eight level ಹೇಳ್ತಿರೋದು, ಸ್ವಲ್ಪ ಬುಲಿಶ್ ಆಗ್ಬೋದು ಇದರಿಂದ ಮೇಲಕ್ಕೆ ಬಂದರೆ ಅಂತ. ಯಾಕೆ ಅಂದರೆ already one fall retracement, second fall, this is like lower low lower low ಮಾಡ್ತಿದೆ. Side ways again first time ಅಪ್ರೋಚಿಗೆ ಬಂದಾಗ ಸೈಡ್ ವೇಸ್ ಆಗಿ ಹೈಯರ್ ಹೈ ಸ್ಟಾರ್ಟ್ ಮಾಡೋ ಚಾನ್ಸಸ್ ಕೂಡ ಇದೆ. ಯಾಕೆಂದರೆ ಇದು ಟ್ವೆಂಟಿ ಫೋರ್ ಅವರ್ಸ್ ಮಾರ್ಕೆಟ್ ಆದ್ದರಿಂದ ನಮಗೆ ನಿಫ್ಟಿ ಬ್ಯಾಂಕ್ ನಿಫ್ಟಿ ಥರ ಅಲ್ಲ ಇದು, it's totally different market. Oh okay, ಹಾಗಾಗಿ ಸೊ ಅದನ್ನು ಕೂಡ ನಾನು ಲೈಕ್ ಅರ್ಥ ಮಾಡ್ಕೊಂಡು ಟ್ರೇಡ್ ಮಾಡ್ತೀನಿ. ಈ ಒಂದು ಮೈ ನನ್ನ ಮೈಂಡಲ್ಲಿ ಇನ್ನೂ ಒಂದಿದೆ. ಸೊ ಎಂಟು ಗಂಟೆ ಮೇಲೆ I can trade it and D J ಅಂತ. ಸೊ ಡೌ ಜೋನ್ಸಲ್ಲಿ ಕೂಡ ಟ್ರೇಡ್ ಮಾಡ್ಬೋದು. ಡೌ ಜೋನ್ಸ್ ಕೂಡ ಈಸಿ ಇದೆ ಟ್ರೇಡ್ ಮಾಡೋದು, ಯಾಕೆಂದರೆ ಸೇಮ್ ನಿಫ್ಟಿ ಥರ six and half hours market. ಅದನ್ನು ಕೂಡ ಎಕ್ಸಮಲ್ಲಿ ಡೌ ಜೋನ್ ಫ್ಯೂಚರ್ಸ್ನ ಟ್ರೇಡ್ ಮಾಡ್ಬೋದು. ನೋಡೋಣ, ನನಗೆ ಟೈಮ್ ಸಿಕ್ಕಿದಾಗ ಡಿ ಜೆಯಲ್ಲಿ ಏನಾದ್ರು ಟ್ರೇಡ್ ಮಾಡಿದರೆ ಡೆಫಿನೆಟಾಗಿ ನಿಮ್ಗೆ ಅದನ್ನು ಕೂಡ ಅಪ್ಡೇಟ್ ಮಾಡ್ತೀನಿ, ಓಕೆನಾ? ಓಕೆ, ಸೊ ಕಲಿಬೇಕು ಅನ್ನೋರು ವೆಯ್ಟ್ ಮಾಡಿ. ನೆಕ್ಸ್ಟ್ ವೀಕಲ್ಲಿ ಫಸ್ಟ್ ನೆಕ್ಸ್ಟ್ ವೀಕ್ ಫಸ್ಟಲ್ಲೇ ನಾನು ಅನೌನ್ಸ್ ಮಾಡ್ತೀನಿ ಡೇಟು. ಸೊ ನಿಮ್ಮ ಕಂಫರ್ಟಬಿಲಿಟಿ ನಿಮಗೆ ಜಾನ್ ಕಮ ಏನು ಅನಿಸುತ್ತೆ ಅದ್ರ ಮೇಲೆ ನೀವು ಟ್ರೇಡ್ ಮಾಡಿ, ಓಕೆನಾ? So okay, thank you all.